ಸಮಾಜ ಸೇವೆ, ಶೈಕ್ಷಣಿಕ ಸೇವೆ, ಸಾಂಸ್ಕೃತಿಕ ಸೇವೆಯ ಜೊತೆಗೆ ಧಾರ್ಮಿಕ ಸೇವೆಗೂ ಮುಂದಾದ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕೆ ಮಲ್ಲಸಂದ್ರ ಗ್ರಾಮದಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರುವ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ನ ಅಧ್ಯಕ್ಷರು ನಿವೃತ್ತ ಯೋಧರಾದ ಜಿ ಶ್ರೀನಿವಾಸರವರು ಟ್ರಸ್ಟ್ನ ಮುಖಾಂತರವಾಗಿ ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಸೇವೆಯನ್ನು ಮಾಡುತ್ತಾ ಬಂದಿದ್ದು, ಇಂದು ಧಾರ್ಮಿಕ ಸೇವೆಗೂ ಮುಂದಾಗಿದ್ದಾರೆ. ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮದಿಂದ ಚಿಕ್ಕ ತಿರುಪತಿಗೆ ಹಮ್ಮಿಕೊಂಡಿದ್ದ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪಾದಯಾತ್ರಿಗಳಿಗೆ ಟಿ ಶರ್ಟ್ಗಳನ್ನು ವಿತರಿಸುವ ಮುಖಾಂತರವಾಗಿ ಧಾರ್ಮಿಕ ಕ್ಷೇತ್ರಕ್ಕೂ ತಮ್ಮ ಸೇವಾ ವ್ಯಾಪ್ತಿಯನ್ನು ವಿತರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಲ್ಲಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ಅವರು, ಎಸ್ ಡಿ ಎಂ ಸಿ ಸದಸ್ಯರಾದ ಮಂಜುನಾಥ್ರವರು ಹಾಗೂ ಗ್ರಾಮದ ಮುಖಂಡರಾದ ಕೇಶವಮೂರ್ತಿ, ಮಧು, ರಾಜಪ್ಪ ಖರ್ಗೆ ಸೇರಿದಂತೆ ಎಸ್ ಎಸ್ ವೈನ ಮಾತೃಶ್ರೀ ಅಮ್ಮನವರಾದ ಶಾಂತಕುಮಾರಿ ಅಮ್ಮನವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಾತ್ರಾರ್ಥಿಗಳಿಗೆ ಶುಭ ಕೋರಿದ್ದಾರೆ.
ಜೈ ಗುರುದೇವ್, ಜೈ ಗುರುದೇವ್, ಜೈ ಗುರುದೇವ್, ಜೈ ಗುರುದೇವ್, ಜೈ ಗುರುದೇವ್.
ದೇವಿ ಬಂದಾಳಮ್ಮ, ನಮ್ಮ ಚಾಮುಂಡಿ ಬಂದಾಳಮ್ಮ, ದೇವಿ ಬಂದಾಳಮ್ಮ, ನಮ್ಮ ಚಾಮುಂಡಿ ಬಂದಾಳಮ್ಮ. ಶಕ್ತಿ ಪರಾಶಕ್ತಿ ಆದಿಶಕ್ತಿ ರೂಪದಲ್ಲಿ ದೇವಿ ಶ್ರೀದೇವಿ.
ಎಸ್ ಎಸ್ ವೈ ಸಿದ್ಧಿ ಸಮಾಧಿ ಯೋಗ ಯೋಗ ಟ್ರಸ್ಟ್ ಯೋಗ ಶಿಬಿರದಿಂದ ನಮ್ಮ ನೆರಿಗೆ ಗ್ರಾಮದಿಂದ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಪಾದಯಾತ್ರೆ ಓಡ್ತಕ್ಕಂಥ ನಮ್ಮ ಯೋಗ ಕ್ಲಾಸ್ನವರೆಲ್ಲರೂ ಈ ದಿನ ಇಲ್ಲಿಂದ ನೆರಿಗೆಯಿಂದ ಹೊರಡ್ತಾ ಇದ್ದಾರೆ. ಇವರಿಗೆಲ್ಲರೂ ಪಾದಯಾತ್ರೆ ನಡೀಬೇಕಂತಂದ್ರೆ ಶ್ರೀ ಗಂಗಮ್ಮ ಜಾನಪದ ಕೋಲಾಟ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಕಡೆಯಿಂದ ನಾವು ಉಚಿತವಾಗಿ ಎಸ್ ಎಸ್ ವೈ ಯೋಗ ಕ್ಲಾಸ್ನವರಿಗೆ ಟ್ರಸ್ಟ್ ಕಡೆಯಿಂದ ಟಿ ಶರ್ಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಟ್ರಸ್ಟ್ಗೆ ಟ್ರಸ್ಟ್ ಕಡೆಯಿಂದ ಯೋಗ ಕ್ಲಾಸ್ಗೆ ನಮ್ಮಿಂದ ಆಗುವಂಥ ಅನುಕೂಲಗಳೆಲ್ಲ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ನೀವು ನಿಮ್ಮ ಸಹಚರರನ್ನ ಕರ್ಕೊಂಬಂದು ಈ ಯೋಗದ ಬಗ್ಗೆ, ಧ್ಯಾನದ ಬಗ್ಗೆ ಸ್ವಲ್ಪ ವಿಚಾರಣೆ ತಿಳಿ ಹೇಳಿ ಎಲ್ಲರನ್ನೂ ಕರ್ಕೊಂಬಂದು ಈ ಶಿಬಿರಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ತಿಳಿ ಹೇಳ್ಬೇಕಂತ ಹೇಳಿ ನಾನು ಒಂದೆರಡು ಮಾತು ಹೇಳೋದಕ್ಕೆ ಇಷ್ಟ ಮಾಡ ಅವಕಾಶ ಕೊಟ್ಟಂತ ನಮ್ಮ ಬಸಣ್ಣ ಅಂಡ್ ಟೀಮ್ಗೆ ಧನ್ಯವಾದಗಳನ್ನ ಹೇಳ್ತಾ ಪಾದಯಾತ್ರೆ.